ಅವ್ವ, ಎಲ್ರು ಎಷ್ಟು ಚಂದ ರೆಡಿಯಾಗಿ ಕುಂತಿರಲ್ಲ, ಇಷ್ಟು ಚಂದ ರೆಡಿಯಾಗಿ ಎಲ್ಲಾರು ಎಲ್ಲಿ ಹೊಂಟಿರಿ?
ಯವ್ವ, ನಿನ್ಗೆ ಗೊತ್ತಿಲ್ಲನ? ಫೆಬ್ರವರಿ ಹತ್ತನೇ ತಾರೀಕು ನಮ್ಮ ಮುಂಡ್ರಿಗಿ ಅಜ್ಜನ ಜಾತ್ರೆ ಐತಿ, ಅದಕ್ಕೆ ನಾವೆಲ್ಲರೂ ಹೊಂಟೇವಿ.
ಹೌದಾ? ಆ ಜಾತ್ರೆ ಒಳಗ ಅಷ್ಟು ವಿಶೇಷತೆ ಏನೇನ್ ಅದಾವ?
ಹ್ಞೂನವ್ವ.
ಆ ಜಾತ್ರೆ ಒಳಗೆ ಮೂರನೇ ತಾರೀಕಿಂದ ಹಿಡಿದು ಹನ್ನೆರಡನೇ ತಾರೀಕುವರೆಗೂ ಪ್ರವಚನ ಐತಿ. ಅದೇ ರೀತಿಯಾಗಿ ಐದು ದಿವಸನೂ ಸಹಿತ ಅಜ್ಜಾರು ವಿಶೇಷವಾದಂಥ ಕಾರ್ಯಕ್ರಮ ಹಾಕೊಂಡಿರ್ತಾರೆ. ಕೃಷಿಕರಿಗೆ ಸಹಾಯ ಆಗಲಿ ಅಂತೇಳಿ ಕೃಷಿ ದಿನ ಮಾಡ್ತೈತಿ, ಪರಿಸರ ಸಂರಕ್ಷಣೆ ಮಾಡೋದು ಅಂತೇಳಿ ಪರಿಸರ ದಿನ ಮಾಡುತ್ತೆ. ಅದೇ ರೀತಿಯಾಗಿ ನಮ್ಮ ಜೀವನದೊಳಗೆ ಸಾಂಸ್ಕೃತಿಕತೆ ಅನ್ನೋದು ಎಷ್ಟೊಂದು ಪ್ರಾಮುಖ್ಯತೆಯನ್ನು ಪಡ್ಕೊಂಡೈತೆ ಅನ್ನೋದನ್ನು ತಿಳಿಸೋಕೆ ಸಾಂಸ್ಕೃತಿಕ ದಿನವನ್ನು ಹಾಕೊಂಡೈತಿ. ಅದೇ ರೀತಿಯಾಗಿ ನಮ್ಮೆಲ್ರಿಗೂ ಆರೋಗ್ಯ ಎಷ್ಟು ಮುಖ್ಯ ಅನ್ನೋದನ್ನು ತಿಳಿಸೋದಕ್ಕಾಗಿ ಆರೋಗ್ಯ ಮತ್ತು ಜೀವನ ಶೈಲಿ ಅನ್ನೋ ಒಂದು ದಿವಸನೂ ಸಹಿತ ವಿಶೇಷತೆಯನ್ನು ಹಾಕೊಂಡೈತಿ. ಅದೇ ರೀತಿಯಾಗಿ ಇದೆಲ್ಲದಕ್ಕೂ ಸಹ ಮಹಿಳೆಯರು ಬೇಕೇ ಬೇಕು ಅನ್ನೋದಕ್ಕಾಗಿ ಮಹಿಳಾ ಗೋಷ್ಠಿ ಅನ್ನೋ ಒಂದು ಕಾರ್ಯಕ್ರಮವನ್ನು ಕೂಡ ಅಜ್ಜಾರಿ ಈ ಒಂದು ಜಾತ್ರೆ ಒಳಗೆ ಇಡೋದ್ರ ಮೂಲಕವಾಗಿ ಈ ವರ್ಷದ ಒಂದು ಜಾತ್ರೆ ವಿಶೇಷತೆಯನ್ನು ಮೆರುಗಿಸ್ತಾರೆ.
ಹೌದಾ? ಮತ್ತ ಪ್ರತಿ ವರ್ಷ ಅನ್ನಪೂರ್ಣೇಶ್ವರಿ ಪೂಜಾ ಮಾಡ್ದಂಗ ಈ ಸಲ ಏನೇನೋ ವಿಶೇಷತೆ ಐತಂತ ಕೇಳ್ಪಟ್ನೆಲ್ಲ ನಾನು.
ಜಗದ್ಗುರು ಅನ್ನದಾನೇಶ್ವರ ಅಕ್ಕನ ಬಳಗದ ವತಿಯಿಂದ ಅನ್ನಪೂರ್ಣೇಶ್ವರಿ ಪೂಜೆ, ಉಡಿ ತುಂಬ ಕಾರ್ಯಕ್ರಮ, ಕಳಸಾರೋಹಣ, ಕಳಸ ತರೋದು, ಮೂರ್ತಿ ತರೋದು, ಹಗ್ಗ ತರೋದು ಎಲ್ಲ ವಿಶೇಷತೆ ಕಾರ್ಯಕ್ರಮ ಮಾಡ ಮಾಡಲ್ಪಡುತ್ತೇವೆ. ತಾವೆಲ್ಲರೂ ಅಕ್ಕಪಕ್ಕ ಮನೆಯವ್ರನ್ನು ಕೂಡ ಸಹ ಕರೆದುಕೊಂಡು ನಮ್ಮ ಅಜ್ಜನ ಜಾತ್ರೆಗೆ ಬರಬೇಕಾಗಿ ವಿನಂತಿ.
ಹಾಗೆ ಆ ಅಜ್ಜನ ಬಳಗ, ಆ ಮಠದ ಅಕ್ಕನ ಬಳಗದವರು ಕೂಡ ಬಹಳ ವಿಶೇಷತೆಯನ್ನ ಹೇಳ್ತಾರಂತಲ್ಲ, ಅವರಲ್ಲಿ ಬಹಳ ವಿಶೇಷತೆಯಾದ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರಂತ ಕೇಳ್ಪಟ್ಟೆ ನಾನು. ಅಂಥವು ಏನೇನಿದಾವ ಅವರಲ್ಲಿ?
ಹೌದ್ರಿ, ನಮ್ಮ ಪರಮ ಪೂಜ್ಯರ ಒಂದು ಕೃಪಾಶೀರ್ವಾದದಿಂದ ರುದ್ರಪಠಣವನ್ನು ಶ್ರೀ ವೇದಮೂರ್ತಿ ಚನ್ನವೀರಯ್ಯ ಶಾಸ್ತ್ರಿಗಳಿಂದ ನಮಗೆ ಪೂಜ್ಯರೇ ಸ್ವತಃ ಕಲಿಸಿದ್ದಾರೆ. ಹಾಗೆಯೇ ಮಹಿಳೆಯರು ಪ್ರತಿ ವರ್ಷ ವರ್ಷದುದ್ದಕ್ಕೂ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣರಾಗ್ತಿದ್ದಾರೆ. ಹಾಗೆಯೇ ಲಲಿತ ಸಹಸ್ರನಾಮಾವಳಿ ಪಠಣವನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗೆಯೇ ಪ್ರತಿಯೊಬ್ಬರು ವಚನಗಳ ಒಂದು ನಿರೂಪಣೆಯನ್ನು ಮಾಡೋದಾಗಲಿ, ಪ್ರತಿಯೊಬ್ಬರು ಸ ಭಾಷಣ ಮಾಡೋದು, ಆಮೇಲೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಡಿಸಿ ಹಲವಾರು ಮಹಿಳಾ ದಿನಾಚರಣೆಯಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಈ ಒಂದು ಶ್ರೀಮಠದ ಕಾರ್ಯಗಳಲ್ಲಿ ಯಶಸ್ವಿಯನ್ನಗೊಳಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ.
ಹಾ, ಇತ್ತೀಚೆಗಷ್ಟೇ ಅನುಭವ ಮಂಟಪ ರೂಪಕದ ಬಗ್ಗೆನೇ ಕೇಳಿದ್ದೆ, ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂತಂದು ಎಲ್ಲರೂ ಹೇಳ್ತಿದ್ದಾರೆ, ಹೌದೇನು?
ಸ್ವತಃ ಅನುಭವ ಮಂಟಪ ರೂಪವನ್ನು ಪರಮ ಪೂಜ್ಯರ ಕೃಪಾಶೀರ್ವಾದದಿಂದ ಈಗಾಗಲೇ ಯಶಸ್ವಿಯಾಗಿ ಐದು ಆರು ಪ್ರಯೋಗಗಳು ಆಗಿವೆ. ಸ್ವತಃ ಎಲ್ಲ ಸಹೋದರಿಯರು, ಅಧ್ಯಕ್ಷರು, ಸರ್ವ ಸದಸ್ಯರು ಕೂಡಿಕೊಂಡು ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ, ಊರು ಶ್ರೀಮಠಕ್ಕೆ ಹೋಗಿ ಅಲ್ಲಿ ಈ ಒಂದು ಅನುಭವ ಮಂಟಪ ರೂಪಕವನ್ನು ಪ್ರದರ್ಶನ ಮಾಡಿದ್ದಾರೆ.
ಹೌದಾ? ಹಾಗಾದ್ರೆ ನನಗೂ ಅವೆಲ್ಲ ಕಾರ್ಯಕ್ರಮಗಳನ್ನು ನೋಡೋ ಭಾಗ್ಯ ನಮಗೂ ಸಿಗಲಿ, ನಾವು ನಿಮ್ ಜೊತೆಗೆ ಬರ್ತೀವಿ, ನಮ್ಮನ್ನು ಕರ್ಕೊಂಡು ಹೋಗ್ರಿ ಅಜ್ಜನ ಜಾತ್ರೆಗೆ.
ಎಲ್ಲರೂ ಕೂಡ ಹೋಗೋಣ, ಎಲ್ಲರೂ ಕೂಡ ಹೋಗೋಣ.